Hello, hi. ಈಗ Mangalore ಇಂದ, ಕಾಸರಗೋಡಿಂದ Bangalore ಇಗೆ ಹೊರಟಿದ್ದೇವೆ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನಮ್ಮ ಊರು. ಫುಲ್ ಗ್ರೀನರಿ ಇದೆ.
ಮಣ್ಣು ಮಾತ್ರ ಕೆಂಪು ಅಷ್ಟೇ.
ಮಣ್ಣು ಕೆಂಪು ಇರ್ಲೇ ಇರಲೇಬೇಕು, ಇಲ್ಲಾಂದ್ರೆ ಮಣ್ಣು ಗ್ರೀನ್ ಇದ್ರೆ ಕೃಷಿ ಹೇಗೆ ಆಗ್ತದೆ? ಇದು ನಮ್ಮ ಮನೆಯ ರೋಡ್. ಕೇಳಿರ್ಬೋದು ನೀವು ಕೇರಳ ಫುಲ್ ಗ್ರೀನರಿ ಅಂತೇಳಿ. ಸೊ ಈಗ ನೋಡಿ, ಆ್ಯಂಡ್ ಊರಿಂದ ಏನೇನು ತಗೊಂಡಿದ್ದಾವೆ ಅಂತೇಳಿ ತೋರಿಸ್ತೇನೆ. ಕಾರಲ್ಲಿ ಫುಲ್ ಜಾಗ ಇಲ್ಲ, ಅಷ್ಟು ತುಂಬಿಸಿಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ರೋಡು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಕೇರಳದಲ್ಲಿ ರೋಡು, ಎಜುಕೇಶನ್ ಎಲ್ಲ ತುಂಬ ಚೆನ್ನಾಗಿರ್ತದೆ, ನೋಡ್ತಾ ಇರ್ಬೋದು ನೀವು. ಆ್ಯಕ್ಚುಲಿ ಇದೆಲ್ಲ ಯಾವುದು ಗೌರ್ಮೆಂಟ್ ಸರ್ಕಾರದ ಆಸ್ತಿ ಅಲ್ಲ, ಇದು ಒಬ್ಬೊಬ್ಬರ ಬೇರೆ ಬೇರೆ ಫ್ಯಾಮಿಲಿಗೆ ರಿಲೇಟೆಡ್ ಇರ್ತದೆ. ರಬ್ಬರ್ ಎಲ್ಲ ಬೆಳೀತಾರೆ, ರಬ್ಬರ್ ನೋಡ್ಬೋದು. ಇದೆಲ್ಲ ಆ್ಯಕ್ಚುಲಿ ರಬ್ಬರ್ ಗುಡ್ಡಗಳು ಕೆಳಗಡೆ ಇರೋದು. ಮತ್ತೆ ತೆಂಗು, ಮತ್ತೆ ಅಡಿಕೆ, ಪೆಪ್ಪರ್. ಅಂದ್ರೆ ಮೇಲ್ಗಡೆ ಸೈಡಲ್ಲಿ ಬೇಲಿ ತರ ಬೇರೆ ಬೇರೆ ಮರಗಳನ್ನ ಹಾಕ್ತಾರೆ, ಇಲ್ಲಾಂದ್ರೆ ಮಂಗಗಳ ಕಾಟ ಅಂತೇಳಿ. ಕೆಳಗಡೆ ಎಲ್ಲ ರಬ್ಬರು, ಅಡಿಕೆ, ಇದು ತೆಂಗು ಮತ್ತೆ ಅಡಿಕೆ ಜಾಸ್ತಿ ನಮ್ಮ ಕಡೆ.
ನೋಡಿ ಇಲ್ಲಿ ಚಿಪ್ಸ್, ಬಾಳೆಹಣ್ಣಿನ ಚಿಪ್ಸ್, ಹಲಸಿನ ಹಣ್ಣಿನ ಚಿಪ್ಸ್ ಎಲ್ಲ ತೊಗೊಂಡಿದ್ದೆ. ಆಮೇಲೆ ತೆಂಗಿನ ಎಣ್ಣೆ, ನಮಗೆ ನಾವು ತೆಂಗಿನ ಎಣ್ಣೆನೇ ಯೂಸ್ ಮಾಡೋದು. ಜೊತೆಗೆ ತೆಂಗಿನಕಾಯಿ, ಇನ್ನೇನೇನೋ ಥಿಂಗ್ಸ್ ಎಲ್ಲ ತುಂಬಿಸಿದ್ದೇವೆ ನೋಡಿ.
ನೋಡಿ, ಇದು ನಮ್ಮ ಊರಿನ ನದಿ. ಇದು ಸಮುದ್ರ ಸೇರ್ತದೆ, ಬಟ್ ಈಗ ನದಿಯಲ್ಲಿ ಒಂದು ಡ್ರಾಪ್ ನೀರು ಇಲ್ಲ, ಎಲ್ಲ ಹೋಗಿದೆ.
ಸಮುದ್ರವೇ ಬರ್ಬೇಕು.
ಈಗ ಸಮುದ್ರ ಇಲ್ಲಿ ಬರ್ಬೇಕಂತೆ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ. ನೋಡಿ, ಇದು ಅಡಿಕೆ ತೋಟ, ಮಧ್ಯೆ ಮಧ್ಯೆ ಮನೆ ಮನೆಗಳಿರ್ತವೆ. ಬಟ್ ನಾವು Bangalore ಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಈಗ ಒಂದು ನಾಲ್ಕು ಎಕರೆ ಐದು ಎಕರೆಯಲ್ಲಿ ಒಂದು ಎರಡು ಮನೆಗಳಿರ್ತದೆ. ಕೆಲವೊಂದ್ಸಲ ಒಂದು ಹತ್ತು ಎಕರೆಗೆಲ್ಲ ಒಂದೇ ಮನೆ ಇರ್ತದೆ ನಮ್ಮ ಕಡೆ, ಆ ಥರ.
ಕಟ್ಟಿದ ಒಂಜಿ ಸೈಡ್ ಇಲ್ಲ.
ಆಕ್ಚುಲಿ ನಮ್ಮ ಕಡೆ ಸ್ವಲ್ಪ ಅಕೇಶಿಯಾ ಕಡಿಮೆ, ಈಗ ಸೈಡ್ ಸೈಡಲ್ಲೆಲ್ಲ ಹಾಕಿದ್ದಾರೆ. ಯಾಕೆಂದ್ರೆ ಅಕೇಶಿಯಾ ಮರ ಇದ್ರೆ ನೀರು ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾವು ಜಾಸ್ತಿ ಹಾಕಲ್ಲ. ನೋಡಿ, ಇಲ್ಲಿಂದ ಕೇರಳ Karnataka ಬಾರ್ಡರ್ ಸ್ಟಾರ್ಟ್ ಆಗ್ತದೆ. ಲೈಕ್ ಒಂದು ಇದು ಈಗ ಕೇರಳ, ಆಕ್ಚುಲಿ ಕೇರಳದಲ್ಲಿ ನಿಮಗೆ ತುಂಬಾ ಚೆನ್ನಾಗಿರೋ ಮನೆಗಳು ಕಾಣ್ತದೆ ಸಿಗ್ತದೆ ಆಯ್ತಾ. ನಾನು ಇನ್ನೊಂದ್ಸಲ ಊರಿಗೆ ಬಂದಾಗ ವಿಡಿಯೋ ಮಾಡ್ತೇನೆ. ಯಾವಾಗ್ಲೂ ಅನ್ಕೊಳ್ಳೋದು ವಿಡಿಯೋ ಮಾಡ್ಬೇಕು ಅಂತ, ಬಟ್ ಮಾಡ್ಲಿಕ್ಕೆ ಟೈಮ್ ಸಿಗುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಕೆಳಗಡೆ ರಬ್ಬರ್, ಇದು ಎಂತ ರಬ್ಬರ್ ಗುಡ್ಡ, ರಬ್ಬರ್ ಬೆಳಿತೀವಲ್ಲ ರಬ್ಬರ್ದು. ನೋಡಿ ಈ ಬೆಟ್ಟ ಇಳಿದ್ರೆ Karnataka. ನಾನು ಬಾರ್ಡರ್ ತೋರಿಸ್ತೇನೆ ನಿಮ್ಗೆ. ಹ್ಮ್ ಮದ್ವೆ ಆಗಿ ಎಷ್ಟು ವರ್ಷ ಆಗಿದ್ರು ಅಮ್ಮನ ಮನೆಯಿಂದ ಮತ್ತೆ ಹೋಗುವಾಗ ಒಂಥರ ಬೇಜಾರಾಗ್ತದೆ. ಯಾವ ಮರ ಗುಡ್ಡದಲ್ಲೆಲ್ಲ ಒಂಥರ ಎಮೋಷನ್ಗಳು. ನೋಡಿ ನನ್ನ ಗಂಡನ ರಿಯಾಕ್ಷನ್ ಇಲ್ಲ ಅದಕ್ಕೆ, ಆ ಮಾತಿಗೆ. ಹುಡುಗರಾದ್ರೆ ಒಳ್ಳೇದಲ್ಲ, ಅಮ್ಮನ ಮನೆಯೆಲ್ಲ ಬಿಟ್ಟು ಹೋಗ್ಬೇಕು ಅಂತ ಇಲ್ಲ ಅಲ್ವಾ? ಹುಡುಗರಿಗೆ ಒಳ್ಳೇದಲ್ಲ, ಅಮ್ಮನ ಮನೆಯಲ್ಲೇ ಇರ್ಬೋದು ಎಷ್ಟು ದಿನ ಆದ್ರೂ ಸಹ. ನೀವಾದ್ರೆ ಅಡ್ಜಸ್ಟ್ ಆಗ್ಲಿಕ್ಕಿಲ್ಲ ನಮ್ಮ ತರ ಹುಡುಗಿಯರ ತರ ಅಲ್ವಾ?
ಹ್ಮ್
ನೀವು ಅಷ್ಟೇ ಬೇಗ ಅಡ್ಜಸ್ಟ್ ಆಗ್ಲಿಕ್ಕಿಲ್ಲ ಹುಡುಗಿಯರ ತರ ಅಂತ ಹೇಳಿ ಹುಡುಗರು. ನೋಡಿ ಅದು ಆಕ್ಚುಲಿ ರಬ್ಬರ್
ಹುಡುಗಿರೆಲ್ಲ ಅಡ್ಜಸ್ಟ್ ಆಗ್ತಾರೆ ಅಂತ ಯಾರು ಹೇಳಿದ್ದು?
ಹೇಗೋ ಒಂದು ಜಗಳ ಆಡ್ಕೊಂಡ ಕದನ ಆಡ್ಕೊಂಡ ಇರ್ತೀವಲ್ಲ. ನೋಡಿ ಇದೀಗ ಬೆಟ್ಟ ದೊಡ್ಡ, ಆಕ್ಚುಲಿ ತುಂಬಾ ಹೈಟ್ ಇದೆ ಇದೆ ಅದು ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ಲಿಕ್ಕಿಲ್ಲ. ನೋಡಿ ಇಲ್ಲಿ ಮಲಯಾಳಮಲ್ಲಿ ಬರ್ದಿದ್ದಾರೆ, ಇದು ಕೇರಳದಲ್ಲಿ. ಈಗ ನೆಕ್ಸ್ಟ್ ಸಿಗುವ ಸಿಟಿ ಅಂದ್ರೆ ಚಿಕ್ಕ ಒಂದು ಪುಟ್ಟ ಜಾಗ, ಸಿಟಿ ಅಲ್ಲ, ಎಂತ ಹೇಳುದು ಇದಕ್ಕೆ, ಸಿಟಿ ಇದಕ್ಕೆ ಎಂತ ಹೇಳುದು, ಹಳ್ಳಿ ಅಲ್ಲ ಈ ಜಾಗ ಒಂದು.
ಹಳ್ಳಿ, ಪಟ್ಟಣ,
ಈ ಪಟ್ಟಣಕ್ಕೆ ಏನಾಗಿದೆ ಇದು ನೋಡಿ, ಇಲ್ಲಿಂದ ಈ ಅಲ್ಲಿ ವೈಟ್ ಲೈನ್ಸ್ ಇದೆಯಲ್ಲ ಅಲ್ಲಿಂದ Karnataka.
ವಿಲೇಜ್.
ನೋಡಿ ಇದು Karnataka ಈಗ, welcome to Karnataka. ನೋಡಿ ಇದೆಲ್ಲ ಈಗ Karnataka ದಲ್ಲಿ ಇರೋದಂಥದ್ದು. ಇದೊಂದು ಪ್ರೈಮರಿ ಸ್ಕೂಲ್ ಬಾರ್ಡರ್ ಅಲ್ಲಿ ಇರೋದು, ಬಟ್ ಅದು ಕೇರಳಕ್ಕೆ, ಕೇರಳ ಸ್ಟೇಟ್ ಗೌರ್ಮೆಂಟ್ ಅದು. ಇಲ್ಲಿಂದ Karnataka ಸ್ಟಾರ್ಟ್ ಆಗ್ತದೆ ನಮಗೆ. ಇದು ವಿಟ್ಲ ಪುತ್ತೂರು ರೂಟ್ ಅಂತ ಆ ರೂಟ್ ನಾವು ಬರ್ತಾ ಇರೋದು, ನೆಲ್ಯಾಡಿ ಮೇಲೆ. ತುಂಬಾ ರೂಟ್ ಇದೆ, ಶಿರಾಡಿ ಘಾಟ್ ಇದೆ ಇರ್ಬೋದು, ಆಗುಂಬೆ ಇದೆ, ಬಿಸಿಲೆ ಇದೆ. ಸೊ ಯಾವ ಘಾಟ್ಸ್ ಇಲ್ಲಿ ಬರ್ ಬರ್ಬೋದು. ನಾವೀಗ ಹೋಗ್ತಿರೋದು ಶಿರಾಡಿ ಅಲ್ಲ, ಶಿರಾಡಿ. ಸೊ ಇದು Karnataka. ಆ ಇಲ್ಲಿ ನೋಡಿ ಒಂದು ಒಡಿಯೂರು ಕ್ಷೇತ್ರ ಅಂತೇಳಿ, ಆ ಒಂಚೂರು ಸ್ಲೋ ಮಲ್ಪಲೆ ನಿಮ್ಗೆ ದ್ವಾರ ಕಾಣ್ತಾ ಇದೆ ಅಲ್ಲ, ಹಾ ಫೋನ್ ಅದು ಹನು ಆಂಜನೇಯನ ಟೆಂಪಲ್. ಅಲ್ಲಿ ಗುಹೆ ಎಲ್ಲ ಇದೆ. ಆ ತುಂಬಾ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಮಹಾರಾಷ್ಟ್ರದಿಂದ ಎಲ್ಲ ತುಂಬಾ ಜನ ಭಕ್ತರಲ್ಲಿಗೆ ಬರ್ತಾರೆ. ಆಂಜನೇಯ ಟೆಂಪಲ್ ತುಂಬಾ ಚೆನ್ನಾಗಿದೆ. ಒಂದ್ ದಿನ ಅನ್ನದಾನ ನಡೆಯುತ್ತೆ ಅಲ್ಲಿ. ಒಂದಿನಾನು ಬಂದವರು ಹಸಿದು ಹೋಗುವಂಥದ್ದಿಲ್ಲ. ಮಧ್ಯಾಹ್ನ ರಾತ್ರಿ ಎರಡು ಹೊತ್ತು ಅನ್ನದಾನ ನಡೆಯುತ್ತೆ. ಆ, ಅಲ್ಲಿ ಸ್ವಾಮೀಜಿಗಳಿದ್ದಾರೆ, ಇಬ್ರು ಸ್ವಾಮೀಜಿಗಳಿದ್ದಾರೆ. ಆ, ಒಬ್ರು ಅವ್ರ ಹೆಸರು ಮರ್ತೋಯ್ತು ನಂಗೆ, ಗುರುದೇವಾನಂದ ಸ್ವಾಮೀಜಿ ಅಂತ. ಇನ್ನೊಬ್ರು ಫೀಮೇಲ್ ಇದ್ದಾರೆ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ತುಂಬಾ ಸಲ ಹೋಗಿದ್ದೇನೆ, ಮರ್ತು ಹೋಗಿದೆ, ಈಗ ತುಂಬಾ ವರ್ಷ ಆಯ್ತು ಹೋಗದೆ. ಹಾಗೆ ನೋಡಿ, ನಾವು ಈಗ ವಿಟ್ಲ ವಿಟ್ಲ ತಲುಪಿದ್ದೇವೆ. ಅಲ್ಲಿ ಅದು ಬ್ರಹ್ಮ ಕಲಶ ರಥೋತ್ಸವದ ಹಾಕಿದ್ದಾರೆ. ಸೊ ಇದು ವಿಟ್ಲ ಟು ಪುತ್ತೂರು ರೋಡು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಶಾಪ್ಗಳೆಲ್ಲ ಕ್ಲೋಸ್ ಇದ್ದಾವೆ. ಅಂದ್ರೆ ಎಲ್ಲರೂ ಮಸೀದಿಗೆ ಹೋಗ್ತಾರಲ್ಲ ಪ್ರೇಯರ್ ಮಾಡ್ಲಿಕ್ಕೆ. ಆಲ್ಮೋಸ್ಟ್ ಅಂದ್ರೆ ಮುಸ್ಲಿಮ್ಸ್ ಮತ ಧರ್ಮ ಬಾಂಧವರೆಲ್ಲ ಹೋಗ್ತಾರೆ. ಸೊ ಹಾಗೆಲ್ಲ ಕ್ಲೋಸ್ ಇದೆ. ಇಲ್ಲಾಂದ್ರೆ ಇದು ತುಂಬಾ ಗಿಜಿ ಗಿಜಿ ಇರುವಂತ ಒಂದು ಏರಿಯಾ. ನಮ್ ಕಡೆ ಅಂದ್ರೆ ಕಂಪಲ್ಸರಿ ಹೋಗೇ ಹೋಗ್ತಾರೆ. ನಾನು Bangalore ಲ್ಲೆಲ್ಲ ಅಷ್ಟು ಕಂಪಲ್ಸರಿ ಹೋಗ್ತಾರ ಗೊತ್ತಿಲ್ಲ, ನಾನು ಅಷ್ಟು ನೋಡಿಲ್ಲ. ಬಟ್ ಇಲ್ಲಿ ಅಂತೂ ಹೋಗೇ ಹೋಗ್ತಾರೆ. ಸೊ ಇದೀಗ ಪುತ್ತೂರು ರೋಡ್, ಪುತ್ತೂರು ಫಸ್ಟ್ ಕಂಬಳಬೆಟ್ಟು ಸಿಕ್ಕಿದ ಆಮೇಲೆ ಪುತ್ತೂರು.
ಕ್ಲೋಸ್ ಮಲ್ಪಾದರೆ ಅಂದಿಯಾ?
ಪುತ್ತೂರು ಹ? ಎಲ್ಲೂ ಹೋಟೆಲ್ ಸಿಗ್ಲಿಲ್ಲ ನಮ್ಗೆ ಪುತ್ತೂರಲ್ಲಿ. ಇನ್ನು ಸಕಲೇಶ್ಪುರ ಎಲ್ಲ ಹಾಸನದಲ್ಲೇ. ಯಾಕಂದ್ರೆ ಅದು ನಿನ್ನೆ ಒಂದು Mangalore ಲ್ಲಿ ಏನೋ ಇನ್ಸಿಡೆಂಟ್ ಆಯ್ತಲ್ಲ, ಸೊ ಎಲ್ಲ ಹೋಟೆಲ್ಸ್ ಎಲ್ಲ ಬಂದಂತೆ. ನಾವೀಗ ಒಂದು ಪೊಲೀಸ್ ಅವ್ರು ನಿಂತಿದ್ರು, ಅವ್ರ ಹತ್ರ ಕೇಳಿ ಬಂದದ್ದು. ಅವ್ರು ಹೇಳಿದ್ರು ಹೋಟ್ಲ್ ಎಲ್ಲೂ ಇಲ್ಲ ನಿಮ್ಗೆ ಇಲ್ಲಿ ಅಂತೇಳಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಅಂಗಡಿ ಬಂದ್ ಮಾಡಿದ್ದಾರೆ, ಇಲ್ಲ ಒಂದು ಇಲ್ಲ. ಸ್ವಯಂ ಪ್ರೇರಿತನ ಗೊತ್ತಿಲ್ಲ. ನೋಡಿ ಎಲ್ಲ ಶಾಪ್ಗಳು ಬಂದ್, ಚಿಕ್ಕ ಚಿಕ್ಕ ಶಾಪ್ಗಳಿದಾವೆಲ್ಲ ಅವು ಕೂಡ ಬಂದಾಗಿದ್ದಾವೆ. ನೀವು ನೋಡ್ತೆ ನೋಡಿ, ಎಲ್ಲೂ ಓಪನ್ ಇಲ್ಲ. ಹೊಗೆ ತಪಾಸಣಾ ಕೇಂದ್ರ ಅದು ಸಹ ಬಂದಾಗಿದೆ. ಅದು ಅದು ಪ್ರೈವೇಟಾ ಹೊಗೆ ತಪಾಸಣಾ ಕೇಂದ್ರ ಎಲ್ಲ?
ಹಾಂ,
ಅದಕ್ಕೆ ಹೊಗೆ ತಪಾಸಣಾ ಕೇಂದ್ರ ಪ್ರೈವೇಟಾ ಗೌರ್ಮೆಂಟ್?
ಪ್ರೈವೇಟ್.
ಹಾ ಪ್ರೈವೇಟ್, ಅದಕ್ಕೆ ಬಂದಾಗಿದೆ. ಇಲ್ಲಾಂದ್ರೆ ಗೌರ್ಮೆಂಟ್ ಆದ್ರೆ ಬಂದಾಗ್ತಿರ್ಲಿಲ್ಲ. ನೋಡುವ ಮುಂದೆ ಉಪ್ಪಿನಂಗಡಿಯಲ್ಲಿ ಏನಾದ್ರು ಊಟ ಸಿಗ್ತದೆ ನೋಡುವ. ಅಲ್ಲಿ ಸಿಕ್ಕಿದ್ರೆ ಆಯ್ತು, ಇಲ್ಲ ಅಂದ್ರೆ ಮತ್ತೆ ಸಕಲೇಶ್ಪುರ. ಊಟ ಸಿಕ್ಕಿದ್ರೆ ನಾನು ನಿಮ್ಗೆ ತೋರಿಸ್ತೇನೆ ಊಟ ಎಲ್ಲಿ ಮಾಡ್ತಾ ಇದ್ದೇವೆ ಅಂತ. ನೋಡಿ ಈಗ ರೋಡಿನ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇವರಿಗೆ ರೋಡಿನ ಕೆಲಸ ಎಲ್ಲ ನೆನಪಾಗುದು ಮಳೆ ಬರುವಾಗ. ಅದು ಸ್ಟಾರ್ಟ್ ಮಾಡೋದಷ್ಟೇ, ಮುಗಿಲಿಕ್ಕಿಲ್ಲ. ಮತ್ತೆ ಮಳೆ ಬಂದು ಮಣ್ಣೆಲ್ಲ ಬಿದ್ದು ಕೊನೆಗೆ ಹೋಗುವವರಿಗೆಲ್ಲ ಕಷ್ಟ. ಓ ನೋಡಿ ಇಲ್ಲಿ ನೋಡ್ಬೋದು ನೀವು, ಲಾಸ್ಟ್ ಇಯರ್ ಅಲ್ಲಿ ಎಷ್ಟು ಸಮಸ್ಯೆ ಆಗಿದೆ. ಮತ್ತೆ ಅದು ಮಳೆ ಬಂದಾಗ್ಲೇ ಇವರಿಗೆ ನೆನಪಾಗೋದು, ಅಥವಾ ಎಲೆಕ್ಷನ್ ಬರ್ಬೇಕು, ಇಲ್ಲ ಮಳೆ ಬರ್ಬೇಕು, ಎರಡರಲ್ಲಿ ಒಂದು ಬಂದಾಗ ಅವರಿಗೆ ನೆನಪಾಗ್ತದೆ.
ನೋಡಿ, ಇಷ್ಟು ಟ್ಯಾಕ್ಸ್ ಎಲ್ಲ ಕಟ್ಟೇವೆ ನಾವು, ಆದ್ರೂ ಎಂತ ಇವರು ಹೀಗೆ ಮಾಡಿದ್ರೆ. ಎಲ್ಲ ಕಡೆ ಹೀಗೆ ಉಂಟು ಇನ್ನು. ಸಾಧಾರಣ ಹಾಸನದವರೆಗೂ ಇದೇ ಪರಿಸ್ಥಿತಿ. ನೋಡಿ ನೇತ್ರಾವತಿ, ಇದು ಉಪ್ಪಿನಂಗಡಿಯಲ್ಲಿ ತ್ರಿವೇಣಿ ಸಂಗಮ ಹೇಳ್ತಾರಲ್ಲ ಅಲ್ಲಿ, ಅದು ದೇವಸ್ಥಾನ ನಿಮ್ಗೆ ಕಾಣ್ತಾ ಇದೆ, ಶಿವ ದೇವಸ್ಥಾನ. ತ್ರಿವೇಣಿ ಸಂಗಮ ಇರುವುದು ಇಲ್ಲೇ ಉಪ್ಪಿನಂಗಡಿ. ನಾವು ನಮ್ಮ ತುಳುವಲ್ಲಿ ಉಬಾರ್ ಅಂತೇವೆ ಇದಕ್ಕೆ. ನೋಡಿ ರೋಡಿನ ಅವಸ್ಥೆ ಹೇಗಿದೆ ಅಂತ. ಇನ್ನೀಗ ಈ ರೈನಿ ಸೀಸನ್ ಅಲ್ಲಿ ಈ ತರ ಗುಂಡಿ ಎಲ್ಲ ಮಾಡಿ ಇಟ್ರೆ ಹೇಗೆ ಓಡಾಡೋದು ಮನುಷ್ಯರು? ದಿನಕ್ಕೆ ನನ್ನ ಲೆಕ್ಕದಲ್ಲಿ ಏನಿಲ್ಲ ಅಂದ್ರೂ ಒಂದು ನೂರೈವತ್ತರ ಮೇಲೆ ಬಸ್ ಬರ್ಲಿಕ್ಕಿಲ್ವಾ Bangalore ಟು Mangalore?
ಜಾಸ್ತಿ,
ಜಾಸ್ತಿ ಇದೆಲ್ಲ ಗೌರ್ಮೆಂಟ್.
ಐನೂರು ಆರುನೂರು ಬಸ್ ಓಡಾಡ್ತದೆ.
ಹೌದು, ಗೌರ್ಮೆಂಟ್ ಪ್ರೈವೇಟ್ ಲೆಕ್ಕ ಹಾಕಿದ್ರೆ ಇಷ್ಟು ಜನ ಇಷ್ಟು ಪ್ರ ಓಡಾಡ್ತಾರೆ ಜನರು, ಆದ್ರೂ ಈ ತರ ರೋಡ್ ಇಟ್ಟಿದ್ದಾರೆ, ಎಂತ ಮಾಡೋದು?
ಇದು ಯಾವುದೋ ಒಂದು ಹೋಟೆಲ್ ಸಿಕ್ಕಿದೆ, ನೋಡುವ ಇಲ್ಲಿ ಊಟ ಸಿಗ್ತದಾ ಅಂತ.